ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಮಹಾತ್ಮ ಬುದ್ಧ ಮತ್ತು ಅವನ ಶಿಷ್ಯನಿಗೆ ಎಲ್ಲ ಒಂದು ಶಿಕ್ಷಣವನ್ನು ಕೊಡ್ತಾ ಇರ್ತಾನೆ. ಆಮೇಲೆ ಎಲ್ಲ ಶಿಷ್ಯರು ಒಂದು ಶಿಕ್ಷಣವನ್ನು ಗ್ರಹಿಸ್ಕೊಳ್ತಾ ಅವರೆಲ್ಲರೂ ಕೆಲವರು ಹೋಗ್ತಾರೆ. ಅದರಲ್ಲಿ ಒಬ್ಬ ಶಿಷ್ಯ ಮಾತ್ರ ಅಲ್ಲೇ ಕೂತ್ಕೊಳ್ತಾರೆ. ಆಗ ಬುದ್ಧ ಕೇಳ್ತಾರೆ, ಏನಪ್ಪ ಬೇಕು ನಿನಗೆ ಅಂತ. ಭಗವಂತ ನನಗೆ ಆಜ್ಞೆಯನ್ನು ಕೊಟ್ಟರೆ ನಾನು ಇಡೀ ಒಂದು ಜಗತ್ತನ್ನು ಸುತ್ಕೊಂಡ್ಬರ್ತೀನಿ ಅಂತ. ಆಗ ಬುದ್ಧ ಹೇಳ್ತಾನೆ, ನಿನಗೆ ಗೊತ್ತಾ ಈ ಜಗತ್ತೆಷ್ಟು ವಿಚಿತ್ರ ಅಂತ. ಆಗ ಈ ಜಗತ್ತಿನಲ್ಲಿ ಬಹಳ ಕೆಟ್ಟವರಿದ್ದಾರೆ, ನಿಂದನೆ ಮಾಡೋರಿದ್ದಾರೆ, ಗ್ಲಾನಿ ಮಾಡೋರಿದ್ದಾರೆ, ಎಂತೆಂಥವ್ರಿದ್ದಾರೆ ಗೊತ್ತಾ ಅಂತ. ಆಗ ಶಿಷ್ಯ ಹೇಳ್ತಾನೆ, ಪರವಾಗಿಲ್ಲ, ನಾನು ಈ ಥರ ತಿಳ್ಕೊಳ್ತೀನಿ, ನನ್ನ ಮೇಲೆ ಅವರು ಧೂಳು ಹಾಕಿಲ್ಲ ಅಥವಾ ಒಂದು ಕಲ್ಲು ಹೊಡೆದಿಲ್ಲ ಅಂದರೆ ಸಾಕು ಅಂತ. ಹಾಗೆ ಹೇಳ್ತಾನೆ, ಅಕಸ್ಮಾತ್ ಧೂಳು ಅಥವಾ ಕಲ್ಲನ್ನು ಹೊಡೆದ್ರೆ ಏನು ಮಾಡ್ತೀಯ ಅಂತ. ಆಗ ಶಿಷ್ಯ ಹೇಳ್ತಾನೆ, ಅಂದಾಗ ಬಲೆ ಅವರು ಏನೇ ಮಾಡಿದ್ರು ನಾನು ತಿಳ್ಕೊಳ್ತೀನಿ, ಅವ್ರು ನನ್ನನ್ನು ಕತ್ತಿ ಚೂರಿಯಿಂದ ತಿವ್ದಿಲ್ವಲ್ಲ ಅಂತ. ಆಗ ಬುದ್ಧ ಹೇಳ್ತಾನೆ, ನೋಡು, ಈ ಜಗತ್ತಲ್ಲಿ ಕಳ್ಳರು ಸುಳ್ಳರು ಮೋಸಗಾರರು ತುಂಬ ಇದ್ದಾರೆ, ಅವರು ನಿನಗೆ ಕತ್ತಿ ಚೂರಿಯಲ್ಲೂ ಸಾಯಿಸಿದ್ರೆ ಏನು ಮಾಡ್ತೀಯ ಅಂತ. ಆಗ ಅದನ್ನು ಶಿಷ್ಯ ಕೇಳಿ ಹೇಳ್ತಾನೆ, ಅವರು ನನ್ನ ಮೇಲೆ ದಯೆ ತೋರಿಸಿದ್ರು ಅನ್ಕೋತೀನಿ, ಯಾಕೆ ಅಂದರೆ ಈ ಜಗತ್ತಿನಲ್ಲಿ ಬರೀ ದುಃಖನೇ ತುಂಬಿದೆ. ಅಂದಾಗ ಈ ದುಃಖಕ್ಕೆ ನಾವೇನು ಮಾಡ್ತೀವಿ, ಅಯ್ಯೋ ಈ ದುಃಖವನ್ನು ಸಹನೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಆತ್ಮಹತ್ಯೆಯನ್ನು ಮಾಡ್ಕೊಳಕ್ಕೆ ಹೋಗ್ತೀವಿ. ಆತ್ಮಹತ್ಯೆ ಮಹಾಪಾಪ ಅಂತ ಹೇಳಲಾಗುತ್ತೆ. ಆದರೆ ಈಗ ನನಗೆ ನಾನೇ ಮಾಡ್ಕೊಳ್ಳೋ ಬದಲು ಯಾರಾದರೂ ನನಗೇನಾದರೂ ಮಾಡಿದಾಗ ನಾನು ಅಂದ್ಕೊಳ್ತೀನಿ ಅವ್ರು ನನ್ನ ಮೇಲೆ ದಯೆ ತೋರಿಸಿದ್ರು ಅಂತ. ಆಗ ಮಹಾತ್ಮನಿಗೆ ಈ ಮಾತನ್ನು ಕೇಳಿ ಅವರಿಗೆ ಅವನ ಮೇಲೆ ಒಂದು ದಯೆ ಬರುತ್ತೆ. ಅಂದಾಗ ಅಂದರೆ ಒಂದು ಫೇತ್ ಬರುತ್ತೆ. ಹಾಗೇನು ಮಾಡ್ತಾನೆ, ಅವನನ್ನು ಎಲ್ಲ ಕಡೆ ಓಡಾಡಲಿಕ್ಕೆ ಕಳಿಸ್ತಾನೆ. ಹಾಗೆಯೇ ಈ ಜಗತ್ತಿನಲ್ಲಿ ಬಹಳ ಅಂದಾಗ ಗ್ಲಾನಿನೂ ಕೇಳಬೇಕಾಗತ್ತೆ, ಕೆಲವು ಬಾರಿ, ಕೆಲವು ಬಾರಿ ಮಹಿಮೆನೂ ಕೇಳಬೇಕಾಗತ್ತೆ, ಇನ್ನು ಕೆಲವು ಬಾರಿ ಏನೇನೆಲ್ಲ ಪರಿಸ್ಥಿತಿ ಬರುತ್ತೆ. ಯಾಕೆಂದರೆ ಇದು ದುಃಖದ ಜಗತ್ತು, ಈ ಜಗತ್ತಿನಲ್ಲಿ ಬರೀ ದುಃಖನೇ ತುಂಬಿದೆ ಹೊರತು ಇನ್ನೇನು ಸಹ ಇಲ್ಲ. ಅದಕ್ಕೆ ಬಾಬಾ ಹೇಳ್ತಾರಲ್ಲ, ನಾವು ಸ್ವಲ್ಪ ದುಃಖ ಬಂದರೆ ಅಯ್ಯೋ ನಂಗೆ ದುಃಖ ಬಂತು, ನನಗೆ ಅದು ಬಂತು ಅಂತೀವಿ. ಆದರೆ ಬಾಬಾ ಹೇಳ್ತಾರೆ, ಕೆಲವು ಬಾರಿ ದುಃಖದ ಬೆಟ್ಟನೇ ಸಿಡಿಯುತ್ತೆ ಮಕ್ಕಳು, ಏನು ಮಾಡ್ತೀರಾ ಅಂತ. ಅಂದಾಗ ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳು ಎಲ್ಲ ದುಃಖವನ್ನು ಮರೆತು ನನ್ನ ಒಪ್ಪನನ್ನು ನೆನಪು ಮಾಡಿ ಅಂತ. ಆದರೆ ನಾವೇನು ಮಾಡ್ತೀವಿ, ಬಾಬರವ್ರನ್ನ ನೆನಪು ಮಾಡೋದನ್ನ ಬಿಡ್ತೀವಿ, ಆಗೋಗಿರೋ ದುಃಖದ ಏನೆಲ್ಲ ಇದೆ ಅದನ್ನ ನೆನಪು ಮಾಡಿಕೊಂಡು ಇರೋ ಸಮಯವನ್ನು ಸಹ ವೇಸ್ಟ್ ಮಾಡ್ತೀವಿ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.